साय महाराज श्रद्ध्याय शुद्ध विद्यायूर्म चित्रैपद गंभीर वाहन खखंडित गुर्भाव व्यजयती महेश्री जयतीकोय चुटतिरेशूया तिस्टा सिद्ध विद्याद्वाकुर मंदे हयग्रीव पदारश्रयान పూజ్యాయ రాఘవేంద్రాయ సత్యమరథాయ భా కమత సుషమేంద్ర కరాబ్ జోత్మ్ రాఘవేంద్ర గురుప్రి శ్వేతీంద్ర గురం వందే మూలరామాచనే భద్రాని సన్మయా సర్వే పశ్యన్ ఇంది భగవంతునికి అతి ప్రియవాద కాల చాతుర్మాస్ కాళ ವರಾಹ ರೂಪಿಯಾದಂತಹ ಪರಮಾತ್ಮ ಭೂದೇವಿಗೆ ತನಗೆ ಅತಿ ಪ್ರಿಯವಾದಂತಹ ಕಾಲ ಯಾವುದು ಅಂತ ಹೇಳುವಾಗ ಅಸ್ಥಿ ಪ್ರಿಯತಮ ಕಾಲ ಎಂಬುದಾಗಿ ಈ ಚತುರ್ಮಾಸದ ಅವಧಿ ತನಗೆ ಅತಿ ಪ್ರಿಯವಾದ ಕಾಲ ಎಂಬುದಾಗಿ ವರಾಹ ಪುರಾಣದಲ್ಲಿ ವಿವರಿಸಿದ್ದಾರೆ ಅಂತಹ ಪರಮಾತ್ಮನಿಗೆ ಅತಿ ಪ್ರಿಯವಾದಂತಹ ಈ ಕಾಲದಲ್ಲಿ ಇಂದಿನಿಂದ ಈ ಚಾತುರ್ಮಾಸ್ಯದ ಅವಧಿ ಅನ್ನುವಂಥದ್ದು ಪ್ರಾರಂಭ ಆಗ್ತಾ ಇದೆ ಚತುರ್ಮಾಸದ ಅವಧಿಯಲ್ಲಿ ಭಗವಂತ ಇಂದಿನಿಂದ ಯೋಗನಿದ್ರೆಗೆ ಅವನು ಅಸೀನಾಗಿದ್ದಾನೆ ಯೋಗನಿದ್ರಾರೂಢನಾದಂತಹ ಭಗವಂತನ ಒಂದು ಶಯನೋತ್ಸವ ಅನ್ನುವಂತಹ ಈ ಕಾರ್ಯಕ್ರಮ ಏನಿದೆ ಇಂದಿನ ದಿನ ಪೂಜಾರಾಧನೆಗಳ ನಂತರದಲ್ಲಿ ಭಗವಂತನಿಗೆ ಶಯನೋತ್ಸವದ ಕಾರ್ಯಕ್ರಮವನ್ನು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ನಾವೆಲ್ಲ ಆಚರಿಸ್ತೇವೆ ಆ ಶಯನೋತ್ಸವದ ಸಂದರ್ಭದ ಈ ಪರಮ ಪವಿತ್ರವಾದ ದಿನವನ್ನು ವರ್ಷದ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಶಯನಿ ಎಂಬುದಾಗಿ ಈ ಆಕಾ ಏಕಾದಶಿಗೆ ಶಾಸ್ತ್ರಗಳಲ್ಲಿ ಮಹತ್ವವನ್ನು ನೀಡಿದ್ದಾರೆ ಇಂತಹ ಏಕಾದಶಿಯಿಂದ ಪ್ರಾರಂಭ ಮಾಡಿ ನಾಲ್ಕು ತಿಂಗಳುಗಳ ಕಾಲ ಏನು ಭಗವಂತನಿಗೆ ಅತಿ ಪ್ರಿಯವಾದ ಕಾಲ ಇದೆ ಈ ಕಾಲದಲ್ಲಿ ಭಗವಂತನ ಪ್ರೀತಿಗೋಸ್ಕರವಾಗಿ ಅನೇಕ ವ್ರತ ನಿಯಮಗಳು ಉಪವಾಸಗಳು ದಾನ ಧರ್ಮಗಳು ವಿಶೇಷ ಪೂಜೆಗಳು ಜಪಗಳು ಇವುಗಳನ್ನೆಲ್ಲ ಶಾಸ್ತ್ರದಲ್ಲಿ ವಿಧಾನ ಮಾಡಿದ್ದಾರೆ ಆ ಒಂದು ಹಿನ್ನೆಲೆಯಲ್ಲಿ ನಾವು ಭಗವಂತನ ಪ್ರೀತಿಗೋಸ್ಕರವಾಗಿ ಆಚರಿಸುವಂತಹ ಈ ಚಾತುರ್ಮಾಸ್ಯದ ವ್ರತದಲ್ಲಿ ಮೊದಲಿಗೆ ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ಪಾಪ ಸಂಸ್ಕಾರ ಎಂಬುದಾಗಿ ಮಾಡಿಕೊಳ್ಬೇಕು ಮಚ್ಚ ಸಂಸ್ಕಾರಗಳನ್ನು ಶಾಸ್ತ್ರದಲ್ಲಿ ವಿಧಾನ ಮಾಡಿದೆ ನಾಮ ಸಂಸ್ಕಾರ ಪುನರ ಸಂಸ್ಕಾರ ತಾಪ ಸಂಸ್ಕಾರ ಮೊದಲಾದಂತಹ ಐದು ಸಂಸ್ಕಾರಗಳು ಹೇಳಿದ್ದಾವೆ ಅವುಗಳಲ್ಲಿ ಪಾಪ ಸಂಸ್ಕಾರ ಅಂದರೆ ಭಗವಂತನನ್ನು ಉದ್ದೇಶ ಮಾಡಿ ಸುದರ್ಶನ ಹೋಮ ಸುದರ್ಶನ ಮಂತ್ರಗಳಿಂದ ಸುದರ್ಶನ ಹೋಮವನ್ನು ಮಾಡಿ ಆ ಅಗ್ನಿಯಲ್ಲಿ ಚೆನ್ನಾಗಿ ಕಾಯಿಸಿದಂತಹ ಭಗವಂತನ ಆಯುಧಗಳಾದ ಚಕ್ರ ಶಂಕಗಳನ್ನು ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ಬಲ ಮತ್ತು ಎಡಬದುಗಳಲ್ಲಿ ಮಾತ್ರ ದಾನವನ್ನು ಮಾಡಿ ಗುರುಗಳ ಮೂಲಕವಾಗಿ ನಮ್ಮ ಕುಲಗುರುಗಳ ಪೀಠದ ಗುರುಗಳ ಮೂಲಕವಾಗಿ ನಾವು ಮಾಡಿಸಿಕೊಂಡು ನಮ್ಮ ದೇಹವನ್ನು ಶುದ್ಧಿ ಮಾಡಿಕೊಳ್ಬೇಕು ಈ ದೇಹದ ಆದಾಗ ಭಗವಂತ ನಮ್ಮ ಹೃದಯ ಸಿಂಹಾಸನದಲ್ಲಿ ಅವನು ಅಸ್ಥೀನಾಗಿ ನಮ್ಮನ್ನು ಅನುಭವ ಎಂಬುದಾಗಿ ಅನುಸಂಧಾನ ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಒಂದು ನಮ್ಮ ಲೌಕಿಕ ವ್ಯವಹಾರದಲ್ಲಿ ನೋಡಿದಾಗ ಒಂದು ಪತ್ರ ಒಂದು ಪೋಸ್ಟ್ ಅನ್ನು ನಾವು ಕಳಿಸಬೇಕಾದ್ರೆ ಅದಕ್ಕೆ ಮುದ್ರಿಕೆ ಅನ್ನುವಂತದ್ದು ಬಿಡಬೇಕು ಮುದ್ರಿಕೆ ಬಿದ್ದಾಗ ಫ್ರಮ್ಮು ಮತ್ತು ಟು ಅಡ್ರೆಸ್ ಅದಕ್ಕೆ ಹೇಗೆ ಗೊತ್ತಾಗ್ತದೋ ಅದರಂತೆ ನಮ್ಮ ದೇಹ ಭಗವಂತನಿಗೆ ಸಂಬಂಧಪಟ್ಟದ್ದು ಭಗವಂತನ ಪೂಜೆಗೆ ಭಗವಂತನ ಕೈಂಕರ್ಯಕ್ಕೆ ಭಗವಂತನ ಆವಾಸ ಸ್ಥಾನಕ್ಕೆ ಇದು ಸಿದ್ಧವಾದಂಥ ದೇಹ ಎಂಬುದಾಗಿ ಆ ಮುದ್ರಿಕೆಗಳನ್ನು ಭಗವಂತನ ಚಿ ಆಯುಧಗಳ ಚಿಹ್ನೆಯನ್ನ ಚಕ್ರಶಂಖ ಆಯುಧಗಳ ಚಿಹ್ನೆಗಳನ್ನು ನಾವು ಧಾರಣಗಳಿಂದ ಮಾಡಿಸಿಕೊಳ್ಬೇಕು ಇದನ್ನು ಪುನರ ಸಂಸ್ಕಾರ ಅಂತ ಹೇಳ್ತಾರೆ ಆಗ ಈ ದೇಹ ವಿಷ್ಣುವಿನ ಭಕ್ತನಾದವನು ವೈಷ್ಣವನು ಇವನು ವಿಷ್ಣುವಿನ ಅನುಗ್ರಹಾಕಾಂಕ್ಷಿ ಎಂಬುದಾಗಿ ಅದಕ್ಕೆ ಒಂದು ವಿಶೇಷವಾದ ಮುದ್ರಿಕೆಯನ್ನು ಬೀಳುವ ಮೂಲಕವಾಗಿ ಅದಕ್ಕೆ ಒಂದು ರೆಕಗ್ನೇಷನ್ ಆ ರೀತಿಯಾದ ಸಂಸ್ಕಾರ ಇಂದು ಮುದ್ರಾಧಾರಣೆಯನ್ನು ಮಾಡತಕ್ಕಂಥದ್ದು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ಅನೂಚಾನವಾಗಿ ನಡೆದುಕೊಂಡು ಬಂದಂತಹ ಕ್ರಮವಾಗಿದೆ ನಮ್ಮ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಜೊತೆಯಲ್ಲಿ ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮನ್ ಮಹಾಚಾರ್ಯರು ತಾವು ಚಕ್ರಶಂಕಗಳನ್ನು ಬಲ ಎಡಭುಜಗಳಲ್ಲಿ ಮಾತ್ರ ತಾವು ಧಾರಣೆ ಮಾಡಿಕೊಂಡು ತಮ್ಮ ಶಿಷ್ಯರಿಗೆ ಧಾರಣೆ ಮಾಡಿ ಮಾಡಿಸಿ ಈ ರೀತಿಯಾಗಿ ಅನುಷ್ಠಾನವನ್ನು ಮಾಡಬೇಕು ಎಂಬುದಾಗಿ ಉಪದೇಶನವೂ ಮಾಡಿದ್ದಾರೆ ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಬ್ರ್ವಾಚಾರ್ಯರಿಂದ ಮೊದಲು ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದ ಎಲ್ಲ ಗುರುಗಳು ಸ್ಪರ್ಶ ಮಾಡಿದಂತಹ ಮುದ್ರಿಕೆಗಳು ಮತ್ತು ಆಜ್ಞೆ ಮಾಡಿದಂತಹ ಮುದ್ರಾಧಾರಣೆ ಸೂಚನೆ ಮಾಡಿದಂತಹ ಸ್ಥಳ ಹಲಾ ಎಡಭುಜಗಳಲ್ಲಿ ಮಾತ್ರ ಈ ಮುದ್ರಾಧಾರಣೆಯನ್ನು ನಾವು ಮಾಡಿಸಿ ನಾವು ಮಾಡಿಕೊಂಡು ಮಾಡಿಸಿ ಎಲ್ಲರಿಗೂ ಕೂಡ ವಿಶೇಷವಾಗಿ ವಿಷ್ಣು ದೀಕ್ಷೆಯನ್ನು ನಾವು ಇದ್ದೇವೆ ಅಂತಹ ಒಂದು ಕಾರ್ಯಕ್ರಮವನ್ನು ಬೆಂಗಳೂರು ಮಹಾನಗರದ ಜಯನಗರದ ಬಡಾವಣೆಯಾದಂತಹ ನಮ್ಮ ಭಾಘವೇಂದ್ರ ಸ್ವಾಮಿಗಳವರ ಮಠದ ವಿಶಿಷ್ಟ ಕೇಂದ್ರವಾದಂತಹ ಇಲ್ಲಿ ಪ್ರಾತಃ ಕಾಲದಿಂದಲೂ ಕೂಡ ಅನೇಕ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಸ್ವಚ್ಛೆಯಿಂದ ಧರ್ಮ ಪಾಲನೆಗೋಸ್ಕರವಾಗಿ ಅವೆಲ್ಲ ಮುದ್ರಾಧಾರಣೆಗೋಸ್ಕರವಾಗಿ ಇಲ್ಲಿ ಆಗಮಿಸಿ ಇಲ್ಲಿ ನಡೆದಂತಹ ಮೂಲರಾಮದೇವರ ಪೂಜೆ ಶಯನೋತ್ಸವ ಸುದರ್ಶನ ಹೋಮ ಮತ್ತು ಮುದ್ರಾಧಾರಣೆ ಇವುಗಳನ್ನು ನಾವು ಪಡೆದು ಎಲ್ಲರೂ ಕೂಡ ಧನ್ಯರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೂರ್ತಾ ಇದ್ದೇವೆ ಸರ್ವೇ ಜನ ಸುಖಿನೋಬಂತು ಸಮಸ್ತ ಸನ್ಮಗಳ ಅನಿಬವಂತು ಇದು ಚಕ್ರ ಮುದ್ರೆ ಇದನ್ನು ಸುದರ್ಶನ ಚಕ್ರ ಅಂತೂ ಹೇಳ್ತಾರೆ ಇದು ಶಂಖ ಮುದ್ರೆ ಇದು ಪಾಂಚಜನ್ಯ ಮುದ್ರೆ ಎಂದು ಕರೀತಾರೆ ಇದು ಭಗವಂತನ ಆಯುಧಗಳು ಇದನ್ನ ಫಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಶ್ರೀಮದ್ ಆಚಾರ್ಯರ ಅನುಯಾಯಿಗಳು ನಮ್ಮ ಶ್ರೀಮಠದ ಶಿಷ್ಯರು ಜೊತೆಗೆ ಅನೂಚಾನ ಶ್ರೀ ಸಾಹಿಬ್ ಮಹಾರಾಜ ಶುದ್ಧ ವಿದ್ಯಾಯ ಶುದ್ಧಾಯ ಜನಮೋ ನಮಃ चित्र पदीर वाहनरखंडित व्यजयती भाग्यी जयतीर्थविपित सतीथिर्भूया तस्टा सिद्धे तपो विद्यारक्कान हम आजराजगुर मंदे हयग्रीव पदाश्रया पूज्याय राघवेंद्राय सत्यताय चजता कलोत्था नमताधेन में राघवींद्र कराबोत्थम राघवेंद्रगुरुप्रिय शेतीन्द्रगुर वंदे सर्वे रे सखिस्त सर्वे पश्युशा इंदी भगवत अति प्रियवाद काला चातुर्मास्य काला वराहरूपी आद पर भूदेवी के ತನಗೆ ಅತಿ ಪ್ರಿಯವಾದಂತಹ ಕಾಲ ಯಾವುದು ಅಂತ ಹೇಳುವಾಗ ಅಸ್ಥಿ ಪ್ರಿಯತಮ ಕಾಲ ಎಂಬುದಾಗಿ ಈ ಚಾತುರ್ಮಾಸ್ಯದ ಅವಧಿ ತನಗೆ ಅತಿ ಪ್ರಿಯವಾದ ಕಾಲ ಎಂಬುದಾಗಿ ಪುರಾಣದಲ್ಲಿ ವಿವರಿಸಿದ್ದಾನೆ ಅಂತಹ ಪರಮಾತ್ಮನಿಗೆ ಅತಿ ಪ್ರಿಯವಾದಂತಹ ಈ ಕಾಲದಲ್ಲಿ ಇಂದಿನಿಂದ ಈ ಚಾತುರ್ಮಾಸ್ಯದ ಅವಧಿ ಅನ್ನುವಂತಹದ್ದು ಪ್ರಾರಂಭವಾಗ್ತಾ ಇದೆ ಚತುರ್ಮಾಸದ ಅವಧಿಯಲ್ಲಿ ಭಗವಂತ ಇಂದಿನಿಂದ ಯೋಗನಿದ್ರೆಗೆ ಅವನು ಅಸೀನಾಗಿದ್ದಾನೆ ಯೋಗನಿದ್ರಾರೂಢನಾದಂತಹ ಭಗವಂತನ ಒಂದು ಶಯನೋತ್ಸವ ಅನ್ನುವಂತಹ ಈ ಕಾರ್ಯಕ್ರಮ ಏನಿದೆ ಇಂದಿನ ದಿನ ಪೂಜಾರಾಧನೆಗಳ ನಂತರದಲ್ಲಿ ಭಗವಂತನಿಗೆ ಶಯನೋತ್ಸವದ ಒಂದು ಕಾರ್ಯಕ್ರಮವನ್ನು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ನಾವೆಲ್ಲ ಆಚರಿಸ್ತೇವೆ ಆ ಶಯನೋತ್ಸವದ ಸಂದರ್ಭದ ಈ ಪರಮ ಪವಿತ್ರವಾದ ದಿನವನ್ನು ವರ್ಷದ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಶಯನಿ ಎಂಬುದಾಗಿ ಈ ಏಕಾದಶಿಗೆ ಶಾಸ್ತ್ರಗಳಲ್ಲಿ ಮಹತ್ವವನ್ನು ನೀಡಿದ್ದಾರೆ ಇಂತಹ ಏಕಾದಶಿಯಿಂದ ಪ್ರಾರಂಭ ಮಾಡಿ ನಾಲ್ಕು ತಿಂಗಳುಗಳ ಕಾಲ ಏನು ಭಗವಂತನಿಗೆ ಅತಿಪ್ರಿಯವಾದ ಕಾಲ ಇದೆ ಈ ಕಾಲದಲ್ಲಿ ಭಗವಂತನ ಪ್ರೀತಿಗೋಸ್ಕರವಾಗಿ ಅನೇಕ ವ್ರತ ನಿಯಮಗಳು ಉಪವಾಸಗಳು ದಾನ ಧರ್ಮಗಳು ವಿಶೇಷ ಪೂಜೆಗಳು ಜಪಗಳು ಇವುಗಳನ್ನೆಲ್ಲ ಶಾಸ್ತ್ರದಲ್ಲಿ ವಿಧಾನ ಮಾಡಿದ್ದಾರೆ ಆ ಒಂದು ಹಿನ್ನೆಲೆಯಲ್ಲಿ ನಾವು ಭಗವಂತನ ಪ್ರೀತಿಗೋಸ್ಕರವಾಗಿ ಆಚರಿಸುವಂತಹ ಈ ಚಾತುರ್ಮಾಸ್ಯದ ವ್ರತದಲ್ಲಿ ಮೊದಲಿಗೆ ನಾವು ನಮ್ಮ ದೇಹ ಶುದ್ದಿಗೋಸ್ಕರವಾಗಿ ಪಾಪ ಸಂಸ್ಕಾರ ಎಂಬುದಾಗಿ ಮಾಡಿಕೊಳ್ಬೇಕು ಪಚ್ಚ ಸಂಸ್ಕಾರಗಳನ್ನು ಶಾಸ್ತ್ರದಲ್ಲಿ ವಿಧಾನ ಮಾಡಿದೆ ನಾಮ ಸಂಸ್ಕಾರ ಪುನರ ಸಂಸ್ಕಾರ ತಾಪ ಸಂಸ್ಕಾರ ಬದಲಾದಂತಹ ಐದು ಸಂಸ್ಕಾರಗಳು ಹೇಳಿದ್ದಾವೆ ಅವುಗಳಲ್ಲಿ ಪಾಪ ಸಂಸ್ಕಾರ ಅಂದರೆ ಭಗವಂತನನ್ನು ಉದ್ದೇಶ ಮಾಡಿ ಸುದರ್ಶನ ಹೋಮ ಸುದರ್ಶನ ಮಂತ್ರಗಳಿಂದ ಸುದರ್ಶನ ಹೋಮವನ್ನು ಮಾಡಿ ಆ ಅಗ್ನಿಯಲ್ಲಿ ಚೆನ್ನಾಗಿ ಕಾಯಿಸಿದಂತಹ ಭಗವಂತನ ಆಯುಧಗಳಾದ ಚಕ್ರ ಶಂಕಗಳನ್ನು ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ಬಲ ಮತ್ತು ಎಡಬಜುಗಳಲ್ಲಿ ಮಾತ್ರ ದಾನವನ್ನು ಮಾಡಿ ಗುರುಗಳ ಮೂಲಕವಾಗಿ ನಮ್ಮ ಕುಲಗುರುಗಳ ಪೀಠದ ಗುರುಗಳ ಮೂಲಕವಾಗಿ ನಾವು ಮಾಡಿಸಿಕೊಂಡು ನಮ್ಮ ದೇಹವನ್ನು ಶುದ್ಧಿ ಮಾಡಿಕೊಳ್ಳಬೇಕು ಈ ದೇಹದ ಶುದ್ಧಿ ಆದಾಗ ಭಗವಂತ ನಮ್ಮ ಹೃದಯ ಸಿಂಹಾಸನದಲ್ಲಿ ಅವನು ಅಸ್ಥೀಲನಾಗಿ ನಮ್ಮನ್ನು ಅನುಗ್ರಹಿಸ್ತಾನೆ ಎಂಬುದಾಗಿ ಅನುಸಂಧಾನ ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಒಂದು ನಮ್ಮ ಲೌಕಿಕ ವ್ಯವಹಾರದಲ್ಲಿ ನೋಡಿದಾಗ ಒಂದು ಪತ್ರ ಒಂದು ಪೋಸ್ಟರ್ ಅನ್ನು ನಾವು ಕಳಿಸಬೇಕಾದ್ರೆ ಅದಕ್ಕೆ ಮುದ್ರಿಕೆ ಅನ್ನುವಂತದ್ದು ಬಿಡಬೇಕು ಮುದ್ರಿಕೆ ಬಿದ್ದಾಗ ಫ್ರಮ್ಮು ಮತ್ತು ಟು ಅಂಡ್ರೆಸ್ಸು ಇದಕ್ಕೆ ಹೇಗೆ ಗೊತ್ತಾಗ್ತದೋ ಅದರಂತೆ ನಮ್ಮ ದೇಹ ಭಗವಂತನಿಗೆ ಸಂಬಂಧಪಟ್ಟದ್ದು ಭಗವಂತನ ಪೂಜೆಗೆ ಭಗವಂತನ ಕೈಂಕರ್ಯಕ್ಕೆ ಭಗವಂತನ ಆವಾಸ ಸ್ಥಾನಕ್ಕೆ ಇದು ಸಿದ್ಧವಾದಂಥ ದೇಹ ಎಂಬುದಾಗಿ ಆ ಮುದ್ರಿಕೆಗಳನ್ನು ಭಗವಂತನ ಆಯುಧಗಳ ಚಿಹ್ನೆಯನ್ನ ಚಕ್ರ ಶಂಕ ಆಯುಧಗಳ ಚಿಹ್ನೆಗಳನ್ನ ನಾವು ಧಾರಣಗಳಿಂದ ಮಾಡಿಸಿಕೊಳ್ಬೇಕು ಇದನ್ನು ಪುನರ ಸಂಸ್ಕಾರ ಅಂತ ಹೇಳ್ತಾರೆ ಆಗ ಈ ದೇಹ ವಿಷ್ಣುವಿನ ಭಕ್ತನಾದವನು ವೈಷ್ಣವನು ಇವನು ವಿಷ್ಣುವಿನ ಅನುಗ್ರಹಾಕಾಂಕ್ಷಿ ಎಂಬುದಾಗಿ ಅದಕ್ಕೆ ಒಂದು ವಿಶೇಷವಾದ ಮುದ್ರಿಕೆಯನ್ನು ಬೀಳುವ ಮೂಲಕವಾಗಿ ಅದಕ್ಕೆ ಒಂದು ರೆಕಗ್ನೇಷನ್ ಆ ರೀತಿಯಾದ ಸಂಸ್ಕಾರ ಇಂದು ಮುದ್ರಾಧಾರಣೆಯನ್ನು ಮಾಡತಕ್ಕಂಥದ್ದು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ಅನೂಚಾನವಾಗಿ ನಡೆದುಕೊಂಡು ಬಂದಂತಹ ಕ್ರಮವಾಗಿದೆ ನಮ್ಮ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಜೊತೆಯಲ್ಲಿ ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮನ್ ಮದ್ದಾಚಾರ್ಯರು ತಾವು ಚಕ್ರಶಂಕಗಳನ್ನು ಬಲ ಎಡಭುಜಗಳಲ್ಲಿ ಮಾತ್ರ ತಾವು ಧಾರಣೆ ಮಾಡಿಕೊಂಡು ತಮ್ಮ ಶಿಷ್ಯರಿಗೆ ಧಾರಣೆ ಮಾಡಿ ಮಾಡಿಸಿ ಈ ರೀತಿಯಾಗಿ ಅನುಷ್ಠಾನವನ್ನು ಮಾಡಬೇಕು ಎಂಬುದಾಗಿ ಉಪದೇಶನವೂ ಮಾಡಿದ್ದಾರೆ ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಅಧ್ವಾಚಾರ್ಯರಿಂದ ಮೊದಲು ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳವರೆಗೆ ಮೊದಲಾದ ಎಲ್ಲ ಗುರುಗಳು ಸ್ಪರ್ಶ ಮಾಡಿದಂತಹ ಮುದ್ರಿಕೆಗಳು ಮತ್ತು ಆಜ್ಞೆ ಮಾಡಿದಂತಹ ಮುದ್ರಾಧಾರಣೆ ಸೂಚನೆ ಮಾಡಿದಂತಹ ಸ್ಥಳ ಹಲ ಎಡಭುಜಗಳಲ್ಲಿ ಮಾತ್ರ ಈ ಮುದ್ರಾಧಾರಣೆಯನ್ನು ನಾವು ಮಾಡಿಸಿ ನಾವು ಮಾಡಿಕೊಂಡು ಎಲ್ಲರಿಗೂ ಕೂಡ ವಿಶೇಷವಾಗಿ ವಿಷ್ಣು ದೀಕ್ಷೆಯನ್ನು ನಾವು ನೀಡ್ತಾ ಇದ್ದೇವೆ ಅಂತಹ ಒಂದು ಕಾರ್ಯಕ್ರಮವನ್ನು ಬೆಂಗಳೂರು ಮಹಾನಗರದ ಜಯನಗರದ ಬಡಾವಣೆಯಾದಂತಹ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವಿಶಿಷ್ಟ ಕೇಂದ್ರವಾದಂತಹ ಇಲ್ಲಿ ಪ್ರಾತಃ ಕಾಲದಿಂದಲೂ ಕೂಡ ಅನೇಕ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಸ್ವೀಚ್ಛೆಯಿಂದ ಧರ್ಮ ಪಾಲನೆಗೋಸ್ಕರವಾಗಿ ಅವೆಲ್ಲ ಉದ್ರಾಧಾರಣೆಗೋಸ್ಕರವಾಗಿ ಇಲ್ಲಿ ಆಗಮಿಸಿ ಇಲ್ಲಿ ನಡೆದಂತಹ ಮೂಲರಾಮದೇವರ ಪೂಜೆ ಶಯನೋತ್ಸವ ಸುದರ್ಶನ ಹೋಮ ಮತ್ತು ಮುದ್ರಾಧಾರಣೆ ಇವುಗಳನ್ನು ನಾವು ಪಡೆದು ಎಲ್ಲರೂ ಕೂಡ ಧನ್ಯರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೂರ್ತಾ ಇದ್ದೇವೆ ಸರ್ವೇ ಜನ ಭವಂತು ಸಮಸ್ತ ಸನ್ಮಂಗಳ ಅನಿಬವಂತು ಇದು ಚಕ್ರ ಮುದ್ರೆ ಇದನ್ನು ಸುದರ್ಶನ ಚಕ್ರ ಅಂತೂ ಹೇಳ್ತಾರೆ ಇದು ಶಂಕ ಮುದ್ರೆ ಇದು ಪಾಂಚಜನ್ಯ ಮುದ್ರೆ ಅಂತೂ ಕರೀತಾರೆ ಇದು ಭಗವಂತನ ಆಯುಧಗಳು ಇದನ್ನ ಫಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಶ್ರೀಮದ್ ಆಚಾರ್ಯರ ಅನುಯಾಯಿಗಳು ನಮ್ಮ ಶ್ರೀಮಠದ ಶಿಷ್ಯರು ಜೊತೆಗೆ ಅನೂಚಾನ